ನಮ್ಮ ಮನಸ್ಸು ಕೆಲವೊಮ್ಮೆ ಹೇಳ್ಬೇಕಾದ ಮಾತುಗಳನ್ನ ಬಾಯಿಗೆ ಬಂದರೂ ಬರದ ರೀತಿ ಹಿಡ್ಕೊಳ್ಳುತ್ತೆ. ಅದ್ರ ಹಿಂದಿರುವ ಭಾವನೆ ಏನು ಅಂತ ಗೊತ್ತಾ? ಅದೇನೆಂದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿಮಗೂ ಯಾವಾಗಲಾದರೂ ಈ ರೀತಿ ಅನುಭವ ಆಗಿದೆಯಾ? ನೀವು ಇಷ್ಟಪಡೋ ಹುಡುಗಿ ನಿಮ್ಮ ಮುಂದೆ ಬಂದಾಗ ಮಾತೇ ಬರೋದಿಲ್ಲ, ಮಾತಾಡಬೇಕು ಅನ್ಸುತ್ತೆ, ಆದರೆ ಮನ್ಸಲ್ಲಿ ಭಯ, ಹೃದಯ ವೇಗವಾಗಿ ಹೊಡ್ಕೊಳ್ಳುತ್ತೆ, ಕೈಯೆಲ್ಲ ನಡುಗುತ್ತೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಕ್ಕೂ ಹೆದರಿಕೆ ಆಗುತ್ತೆ. ಆದರೆ ಒಳಗೊಂದೇ ಮಾತು, ಅವಳ ಜೊತೆ ಮಾತಾಡಬೇಕು, ಆದರೆ ಹೇಗೆ? ಒಂದಿನ ಬೆಳಗ್ಗೆ ಕಾಲೇಜ್ಗೆ ಹೋದಾಗ ನೀವು ಇಷ್ಟಪಡೋ ಹುಡುಗಿ ಮೆಟ್ಲ ಮೇಲೆ ನಿಂತು ತನ್ನ ಫ್ರೆಂಡ್ಸ್ ಜೊತೆ ನಗಾಡ್ತಿರ್ತಾಳೆ. ಆ ನಗು ನೋಡಿದ ನೀವು ಆ ಕ್ಷಣದಲ್ಲಿ ಜಗತ್ತನ್ನೇ ಮರಿತೀರ. ನಿನ್ನ ಫ್ರೆಂಡ್ಸು, ಅಕ್ಕಪಕ್ಕದವರು ಏನೇ ಮಾತಾಡ್ತಿದ್ರು ಆ ಸಮಯದಲ್ಲಿ ಏನು ಕೇಳಿಸ್ಕೊಳ್ಳಲ್ಲ. ಒಮ್ಮೆ ಅವಳ ಹತ್ರ ಹೋಗಿ ಮಾತಾಡೋಣ ಅಂತ ಯೋಚಿಸ್ತೀರ. ಅದೇ ಕ್ಷಣದಲ್ಲಿ ಹೃದಯ ಹೇಳುತ್ತೆ, ತಪ್ಪು ಮಾತಾಡಿದ್ರೆ ನಗಾಡ್ತಾರೆ ಅಂತ. ಆ ಕ್ಷಣದಲ್ಲಿ ನೀನು ಮೌನವಾಗ್ಬಿಡ್ತೀಯ. ಅದು ಪ್ರೀತಿಯಲ್ಲ, ಅದು ಹೆದರಿಕೆಯೂ ಅಲ್ಲ, ಅದು ಭಾವನೆಗಳ ನಿಜವಾದ ಭ್ರಮೆ. ಸೈಕಾಲಜಿಯ ಪ್ರಕಾರ ಹೇಳ್ಬೇಕಂದ್ರೆ ಇದೆಲ್ಲರಿಗೂ ಆಗೋ ನೈಸರ್ಗಿಕ ಪ್ರತಿಕ್ರಿಯೆ. ಯಾರನ್ನಾದರೂ ನಾವು ಇಷ್ಟಪಟ್ಟಾಗ ನಮ್ಮ ಮೆದುಳು ಇದು ಬಹಳ ಮುಖ್ಯವಾದ ಕ್ಷಣ ಅಂತ ಸಿಗ್ನಲ್ ಕೊಡುತ್ತೆ. ಅದರಿಂದ ಅಡ್ರಿನಲಿನ್ ಅನ್ನೋ ಹಾರ್ಮೋನ್ ಹೆಚ್ಚಾಗುತ್ತೆ, ಹೃದಯ ವೇಗವಾಗಿ ಬಡ್ಕೊಳ್ಳುತ್ತೆ, ಗಂಟ್ಲು ಬಿಗಿಯಾಗುತ್ತೆ, ಮಾತು ಹೊರಬರೋದಿಲ್ಲ. ಆದರೆ ನಿಜ ಹೇಳ್ಬೇಕಂದ್ರೆ ಅದು ನಿನ್ನ ದೌರ್ಬಲ್ಯ ಅಲ್ಲ, ಅದು ನಿನ್ನ ನಿಷ್ಠೆ. ಒಬ್ಬ ಹುಡುಗ ಅಥವಾ ಹುಡುಗಿ ಮುಂದೆ ನಿಮಗೆ ಮಾತು ಬರ್ತಾ ಇಲ್ಲ ಅಂತಂದರೆ ಅದು ನೀವು ಭಯ ಪಡ್ತಾ ಇದ್ದೀರಾ ಅಂತ ಅಲ್ಲ ಅರ್ಥ. ನೀವು ಆ ಕ್ಷಣವನ್ನು ಅತ್ಯಂತ ಪ್ರಾಮುಖ್ಯ ಅಂತ ಭಾವಿಸಿರ್ತೀರ. ಆ ಕ್ಷಣದಲ್ಲಿ ಮನ್ಸು ಹೇಳುತ್ತೆ, ನೀನು ಅವ್ರನ್ನ ಕಳ್ಕೊಬಾರ್ದು ಅಂತಂದರೆ ಮಾತಾಡಬೇಡ ಅಂತ. ಆದರೆ ನೆನ್ಪಿಟ್ಕೊಳ್ಳಿ, ಮೌನದಲ್ಲೂ ಅರ್ಥ ಇರುತ್ತೆ, ಆದರೆ ಮಾತಿನಲ್ಲಿ ಧೈರ್ಯ ಇರುತ್ತೆ. ನಮ್ಮ ಮೌನವು ದುರ್ಬಲತೆ ಅಲ್ಲ, ಅದು ಭಾವನೆಯ ಆಳ. ಕೆಲವೊಮ್ಮೆ ಮೌನವೇ ಸಾವಿರ ಮಾತುಗಳಿಗಿಂತ ಹೆಚ್ಚು ಹೇಳುತ್ತೆ. ಅವಳ ಮುಂದೆ ಮಾತು ಬರ್ತಾ ಇಲ್ಲ ಅಂದರೆ ನಿನ್ನೊಳಗೆ ಭಾವನೆಗಳು ಸತ್ಯವಾಗಿದೆ ಎಂದು ಅರ್ಥ. ಆದರೆ ನೆನ್ಪಿಟ್ಕೊಳ್ಳಿ, ಭಾವನೆಗಳು ಮೌನದಲ್ಲೇ ಉಳಿದರೆ ಅವು ಕಾಲದೊಂದಿಗೆ ಮಾಯವಾಗ್ಬಿಡ್ತವೆ. ಒಂದು ದಿನ ಧೈರ್ಯ ಬಿಟ್ಟು ನಿನ್ನ ಹೃದಯದ ಮಾತು ಹೇಳು, ಏಕೆಂದರೆ ಈ ಸಮಯ ಮತ್ತೆ ನಿನಗೆ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಒಂದು ಹಲೋ ಕೂಡ ಒಂದು ಸುಂದರ ಕಥೆಗಳನ್ನು ಆರಂಭ ಮಾಡಿದೆ. ನಿನ್ನ ಜೀವನದಲ್ಲೂ ಆಗ್ಬೋದು, ಟ್ರೈ ಮಾಡು. ಒಂದು ಮಾತು ಹೇಳ, ನಿನ್ನ ಧೈರ್ಯವೇ ನಿನ್ನ ಪ್ರೀತಿಯ ನಿಜವಾದ ಭಾಷೆ. ಜೀವನದಲ್ಲಿ ಕೆಲವರು ಮಾತು ಬರೆದಿದ್ದವರೇ ದೊಡ್ಡ ಕತೆ ಬರೆದಿದ್ದಾರೆ. ಆದರೆ ಆ ಕತೆ ಬರೆಯಲು ಮೊದಲ ಅಕ್ಷರ ನಿನ್ನ ಧೈರ್ಯವಾಗಿರಲಿ. ಈ ರೀತಿ ಮನಸ್ಸಿನ ಕತೆಗಳು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ManoChakra ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೃದಯದ ಮಾತುಗಳ ಜೊತೆಗೆ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.